Hey guys, welcome back to my channel. ಇವತ್ತು ನಾನು ಎರಡು ರೆಸಿಪಿಯಾಗಿ ನಿಮ್ಮ ಮುಂದೆ ಬಂದಿದ್ದೇನೆ. ಸೊ ಏನಂದರೆ ಒಂದು welcome drink, ಹಾಗೆಯೇ ಒಂದು ಈಸಿಯಾಗಿ ಬ್ರೇಕ್ಫಾಸ್ಟ್ ಕೂಡ ಹಾಕ್ಬೋದು, ಅಲ್ಲ ಅಂದರೆ ಸ್ನ್ಯಾಕಾಗಿ ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಮಕ್ಕಳಿಗೆ ಟಿಫಿನ್ಗೆ ಸ್ನ್ಯಾಕ್ಸ್ ಆಗಿ ಲಂಚ್ಗೆ ಈ ಥರ ಮಾಡಿ ಕೂಡ ಕೊಡ್ಬೋದು. ಸೊ ತುಂಬಾ ಈಸಿಯಾಗಿ ಯಾವ ಥರ ಮಾಡೋದು, ಹಾಗೆಯೇ ಮನೆಗೆ ಯಾರಾದರೂ ಸಡನ್ಲಿ ಗೆಸ್ಟ್ ಬಂದರೆ ಏನು ಇಲ್ಲ ತಿಂಡಿ, ಮನೇಲಿ ಈ ಥರ ಬ್ರೆಡ್ ಹಾಲು ಇದ್ದರೆ ಅದನ್ನು ಕೂಡ ಮಾಡ್ಬೋದು. ಸೊ ಮೊದಲಿಗೆ ನಾನಿಲ್ಲಿ welcome drink ಯಾವ ಥರ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಇದು ಮ್ಯಾಂಗೋ ಸೂಪ್ಲೆ ಉಂಟಲ್ವ, ಅದೇ ಥರ ಸ್ವಲ್ಪ, ಬಟ್ ಅದು ಮ್ಯಾಂಗೋ ಸೂಪ್ಲೆ ಅಲ್ಲ, ಡ್ರಿಂಕ್ ಆಗಿರ್ತದೆ. ಸೊ ಅದು ಯಾವ ಥರ ಹೇಗೆ ಮಾಡೋದಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಬನ್ನಿ. ಅದಕ್ಕಾಗಿ ಮೊದಲಿಗೆ ಇಲ್ಲಿ ನನಗೆ ಮ್ಯಾಂಗೋ ಜೆಲ್ಲಿ ಪೌಡರ್ ಉಂಟಲ್ವ, ಅದು ಬೇಕು. ಅದು ಒಂದು ಪ್ಯಾಕೆಟ್ ಸಿಗ್ತದೆ, ಆ ಒಂದು ಪ್ಯಾಕೆಟಲ್ಲಿ ಒಳಗಡೆ ಒಂದು ಪ್ಯಾಕೆಟ್ ಇರ್ತದೆ. ಸೊ ಅದು ಎರಡನ್ನು ಕೂಡ ನಾವು ಹಾಕಬೇಕು, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದಕ್ಕೆ ನಾವು ಬಿಸಿ ನೀರನ್ನು ಹಾಕಬೇಕು. ನಾನು ಇದನ್ನು, ಇದು ಜೆಲ್ಲಿ ಪೌಡರ್, ಸೊ ಅದನ್ನು ನಾನು ಜೆಲ್ಲಿಯಾಗಿ ಸೆಟ್ ಆಗಲಿಕ್ಕೆ ಬಿಡೋದಿಲ್ಲ, ಒಂಥರ ಕ್ರಷ್ ಆಗಿ ಬೇಕು ನನಗಿದು. ಇವಾಗ ಸೂಪ್ಲೆ ಮಾಡೋದಾದರೆ ಅದರದ್ದು ಜೆಲ್ಲಿ ಸೆಟ್ಟಾಗಿ ಬೇಕು, ಪೀಸ್ ಪೀಸ್ ಮಾಡಿ ಆ ಥರ ನಾನು ಇದನ್ನು ಮಾಡೋದು. ಇವಾಗ ನಾವು ಮ್ಯಾಂಗೋ ಜೆಲ್ಲಿ ಪೌಡರ್ ಉಂಟಲ್ಲ, ಕ್ರಷ್ ಉಂಟಲ್ವ, ಅದನ್ನು ಸೈಡಿಗೆ ಇಟ್ಟು ಒಂದು ಮಿಕ್ಸಿ ಜಾರ್ ತೆಗೊಳ್ಳೋಣ. ಅದಕ್ಕೆ ನಾನು ಒಂದು ಮಾವಿನ ಹಣ್ಣನ್ನು ಸ್ಲೈಸಾಗಿ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಅರ್ಧ ಕಪ್ಪಷ್ಟು ವಿಪ್ಪಿಂಗ್ ಕ್ರೀಮ್, ಫ್ರೆಶ್ ಕ್ರೀಮ್ ಇದ್ದರೆ ಫ್ರೆಶ್ ಕ್ರೀಮ್ ಹಾಕ್ಬೋದು. ನನ್ನ ಹತ್ರ ವಿಪ್ಪಿಂಗ್ ಕ್ರೀಮ್ ಇದ್ದದ್ದು, ಹಾಗಾಗಿ ನಾನು ವಿಪ್ಪಿಂಗ್ ಕ್ರೀಮ್ ಹಾಕಿ ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ತೀನಿ. ಸೊ ಇವಾಗ ಅದು ನೋಡಿ ಚೆಂದ ಪೇಸ್ಟಾಗಿ ಬಂದಿದೆ. ಅದನ್ನೊಂದು ಸೈಡಲ್ಲಿ ಇಟ್ಟು ಇವಾಗ ನಾನು ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಒಂದು ಬೌಲ್ಗೆ ಹಾಕಿದ್ದೇನೆ. ಮತ್ತು ಇದಕ್ಕೆ ಬೇಕಾದ ಕಂಡೆನ್ಸ್ಡ್ ಮಿಲ್ಕ್ ಉಂಟಲ್ಲ, ಅದು ಒಂದು ಕಾಲು ಕಪ್ಪಷ್ಟು ಹಾಕಿ. ಮತ್ತು ಏನಂದರೆ ವಿಪ್ಪಿಂಗ್ ಕ್ರೀಮಲ್ಲಿ ಕೂಡ ಸ್ವೀಟ್ ಇದೆ, ಹಾಗೆಯೇ ಮ್ಯಾಂಗೋ ಕೂಡ ತುಂಬಾ ಸ್ವೀಟ್ ಆಗಿದೆ. ಅದಕ್ಕೆ ನಾನು ಜಾಸ್ತಿ ಏನು ಹಾಕಲಿಕ್ಕೆ ಹೋಗಲಿಲ್ಲ, ಸಕ್ಕರೆಯನ್ನು ಆ್ಯಡ್ ಮಾಡಲಿಲ್ಲ. ಸೊ ಅದನ್ನು ಹಾಕಿ ಮಿಕ್ಸ್ ಆದ ನಂತರ ನಾವು ವಿಪ್ಪಿಂಗ್ ಕ್ರೀಮ್ ಆ್ಯಂಡ್ ಮ್ಯಾಂಗೋ ಉಂಟಲ್ವ, ಅದನ್ನು ನಾವು ಪೇಸ್ಟ್ ಮಾಡಿದ್ವಲ್ಲ, ಅದನ್ನು ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದೊಂಥರ ಈ ಥರ ಬರ್ತದೆ ಕ್ರಷ್ ಕ್ರಷ್ ಆಗಿ. ಸೊ ಅದನ್ನು ಹಾಕಿದ ನಂತರ ನಾವು ಒಂದು ಮಾವು ಉಂಟಲ್ವ ಹಣ್ಣು, ಮಾವಿನ ಹಣ್ಣು, ಅದನ್ನು ಕೂಡ ಕಟ್ ಮಾಡಿ ಕ್ಯೂಬ್ಸ್ ಆಗಿ ಕಟ್ ಮಾಡಿ, ಸ್ಕ್ವೇರ್ ಆಗಿ ಕಟ್ ಮಾಡಿ ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ. ಮತ್ತು ಬೇಕಿದ್ದಲ್ಲಿ 1 ಟೇಬಲ್ ಸ್ಪೂನಷ್ಟು ಗಸಗಸೆ ಕೂಡ ಹಾಕ್ಬೋದು. ಇವಾಗ ನಾನು ಮ್ಯಾಂಗೋ ಜೆಲ್ಲಿಯಲ್ಲಿ ಇಟ್ಟಿದ್ದಲ್ವ, ಮ್ಯಾಂಗೋ ಕ್ರಷ್ ಈ ಥರ ಜೆಲ್ಲಿ ಆಗಲಿಲ್ಲ ನೋಡಿದ್ರಲ್ವ ಗೈಸ್ ನೀವು, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಚಿಲ್ಲಾಗಿ ಕೋಲ್ಡ್ ಆಗಲಿಕ್ಕೆ ಹಿಡಿ. ಮತ್ತು ಕೋಲ್ಡ್ ಕೂಡ ಕುಡಿಬೋದು, ಈ ಥರನೇ ಕುಡಿಬೋದು, ತುಂಬಾ ಟೇಸ್ಟಿಯಾಗಿದೆ. ಇವಾಗ ನಮ್ಮ welcome drink ಕೂಡ ರೆಡಿ ಆಯಿತು, ಮ್ಯಾಂಗೋ ಸರ್ಬತ್ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿದೆ. ಇದನ್ನು ಕೂಡ ಒಮ್ಮೆ ಟ್ರೈ ಮಾಡಿ. ಯಾರಾದರೂ ಮನೆಗೆ ಗೆಸ್ಟ್ ಸಡನ್ನಾಗಿ ಬಂದರೆ ಅದನ್ನು ನೀವು ಮಾಡಿ. ಸೊ ಇವಾಗ ಏನಂದರೆ ನಾನು bread pakoda ಹೇಗೆ ಮಾಡೋದಂತ ಹೇಳಿಕೊಡ್ತಾ ಇದ್ದೇನೆ. bread pakoda ಮಾಡಲಿಕ್ಕೆ ನಾನಿವಾಗ ಮೊದಲಿಗೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು, ರುಚಿಗೆ ಬೇಕಾದಷ್ಟು ಉಪ್ಪು, ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕಿ ಸ್ವಲ್ಪ ನೀರು ಹಾಕುವ ಮುಂಚೆ ಸ್ವಲ್ಪ ಮಿಕ್ಸ್ ಮಾಡಿ, ಆದ ನಂತರ ಎಷ್ಟು ನೀರು ಬೇಕು ಅಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಿಡಿ.
ತುಂಬ ತೆಳುವಾಗಿ ಮಾಡಲಿಕ್ಕೆ ಹೋಗಬೇಡಿ, ಗಟ್ಟಿಯಾಗಿರಬೇಕು. ನಾನಿಲ್ಲಿ ಸ್ವಲ್ಪ ಫ್ರೈ ಮಾಡೋದು, ಹಾಗಾಗಿ ನಂಗೆ ಅದಷ್ಟು ಸಾಕಾಯಿತು. ಸೊ ಇವಾಗ ಏನಂದರೆ ಅದಕ್ಕೆ ಮಸಾಲ ಬೇಕಲ್ವ, ಅದಕ್ಕೇನೆಲ್ಲ ಬೇಕು ಅಂತ ಹೇಳ್ತೀನಿ. ಮೊದಲಿಗೆ ನಾನೊಂದು 4 ಪೊಟ್ಯಾಟೊ ಉಂಟಲ್ವ, ಅದನ್ನು ಬೇಯಿಸಿಟ್ಟಿದ್ದೆ. ಅದಕ್ಕೆ ನಾನು ಅದನ್ನು ಬೇಯಿಸಿದ ಪೊಟ್ಯಾಟೊನ ಮ್ಯಾಶ್ ಮಾಡಿದೆ. ಇವಾಗ ಅದಕ್ಕೆ ಒಂದು ಈರುಳ್ಳಿ, ಒಂದು ಅರ್ಧ ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಕೂಡ ಹಾಕಿ, ಅದನ್ನ ರುಚಿಗೆ ಬೇಕಾದಷ್ಟು ಉಪ್ಪು, 1/4 ಟೀ ಸ್ಪೂನಷ್ಟು ಅರಶಿನ ಹುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕಿ ಮಿಕ್ಸ್ ಮಾಡಿರಿ. ಅದ ನಂತರ ನಮಗೆ ಸ್ಲೈಸ್ ಬ್ರೆಡ್ ಬೇಕು. ಇವಾಗ ನಾನು 4 ಬ್ರೆಡ್ ತಗೊಂಡಿದ್ದೇನೆ. ಆ ಮಿಕ್ಸ್ ಮಾಡಿಟ್ಟ ಪೊಟ್ಯಾಟೊ ಮಿಕ್ಸ್ ಉಂಟಲ್ವ, ಇದಕ್ಕೆ ಸಾಸ್ ಏನು ಬೇಡ. ಸೊ ಅದನ್ನು ನಾವು ಒಂದು ಸ್ಲೈಸ್ ಬ್ರೆಡ್ಡಿಗೆ ಈ ಥರ ಹಾಕಬೇಕು. ಹಾಕಿ ಇನ್ನೊಂದು ಭಾಗದ ಸ್ಲೈಸ್ ಬ್ರೆಡ್ ಉಂಟಲ್ವ, ಅದನ್ನು ಇದಕ್ಕೆ ಕ್ಲೋಸ್ ಮಾಡಿ ಈ ಥರ ಇಡಬೇಕು. ಹಾಗೆಯೇ ಇನ್ನೊಂದು ಬ್ರೆಡ್ಡಿಗೆ ಕೂಡ ಹಾಗೆಯೇ ಮಾಡಿ. ಮತ್ತು ಇದರಲ್ಲಿ ನಿಮಗೆ 4 ಪೀಸಾಗಿ ಕಟ್ ಮಾಡಿ ಕೂಡ ಫ್ರೈ ಮಾಡ್ಬೋದು, ಇಲ್ಲಾಂದರೆ 2 ಸ್ಯಾಂಡ್ವಿಚ್ ಟೈಪ್ ಆ ಥರ ಕೂಡ ಕಟ್ ಮಾಡಿ ಫ್ರೈ ಮಾಡ್ಬೋದು. ನಾನು 2 ಟೈಪಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಇವಾಗ ಇದು ಸ್ಯಾಂಡ್ವಿಚ್ ಟೈಪಲ್ಲಿ ಟ್ರಯಾಂಗಲ್ ಶೇಪಲ್ಲಿ ನಾನು ಕಟ್ ಮಾಡಿ ಇಟ್ಟಿದ್ದೇನೆ. ಇವಾಗ ಇದು ಸ್ಕ್ವೇರ್ ಶೇಪಲ್ಲಿ ನಾನು ಕಟ್ ಮಾಡಿದ್ದೇನೆ. ಸೊ ಇವಾಗ ನಾವು ಒಂದು ಪ್ಯಾನಲ್ಲಿ ಆಯಿಲ್ ಬಿಸಿಯಾಗಲಿಕ್ಕೆ ಬಿಡಬೇಕು. ಎಣ್ಣೆ ಬಿಸಿಯಾದ ನಂತರ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದನ್ನು ನಮ್ಮ ಬ್ರೆಡ್ ಉಂಟಲ್ವ, ಅದನ್ನು ಈ ಹಿಟ್ಟಿಗೆ ಡಿಪ್ ಮಾಡಿ ನಾವು ಒಂದೊಂದೇ ಈ ಥರ ಹಾಕಬೇಕು. ಮತ್ತು ಎರಡೂ ಸೈಡಲ್ಲಿ ಫ್ರೈ ಮಾಡಬೇಕು. ಬೇಗನೆ ಫ್ರೈ ಆಗ್ತದೆ, ಎಲ್ಲ ಬೇಯಿಸಿದ್ದಿರೋದು, ಒಳಗಡೆ ಕೂಡ ಚೆಂದ ಕುಕ್ಕಾಗಿ ಸಿಗ್ತದೆ. ಮೀಡಿಯಮ್ ಫ್ಲೇಮಲ್ಲಿ ನೀವು ಇದನ್ನು ಫ್ರೈ ಮಾಡಿ ತೆಗೀರಿ. ಸೊ ಇವಾಗ ಒಂದು ಸೈಡ್ ಫ್ರೈ ಆಯಿತು, ಇನ್ನೊಂದು ಸೈಡ್ಗೆ ನಾನು ತಿರುಗಿಸಿಡ್ತಾ ಇದ್ದೇನೆ. ಸೊ ಇದು ತುಂಬಾ ಟೇಸ್ಟಿಯಾಗಿದೆ, ಮಕ್ಕಳಿಗೂ ಕೂಡ ಇಷ್ಟ ಆಗ್ತದೆ. ಟಿಫಿನ್ಗೆ, ಲಂಚಿಗೆ ಕೂಡ ಕೊಡ್ಬೋದು, ಇದು ಮಕ್ಕಳ ಫೇವ್ರೆಟ್ ಆಗಿರ್ತದೆ. ಇವಾಗ ಇದು ಫ್ರೈ ಆಗಿದೆ, ಇದನ್ನು ನಾನು ತೆಗಿತಾ ಇದ್ದೇನೆ. ಬಾಕಿದ್ದದನ್ನು ಕೂಡ ಇದೇ ಥರ ಮಾಡ್ಬೋದು. ಮತ್ತು ಏನಂದರೆ ನಾನು ಸ್ಯಾಂಡ್ವಿಚ್ ಶೇಪಲ್ಲಿ, ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿಟ್ಟಿದ್ದೇನಲ್ಲ, ಅದನ್ನು ಕೂಡ ನಾನು ಕಡಲೆ ಹಿಟ್ಟಿಗೆ ಡಿಪ್ ಮಾಡಿ ಈ ಥರ ಫ್ರೈ ಮಾಡ್ತೀನಿ. ಅದನ್ನು ಕೂಡ ಈ ಥರ ಎರಡು ಸೈಡಲ್ಲಿ ಕೂಡ ಫ್ರೈ ಮಾಡಿ. ಹಾಗೆ ಇನ್ನೊಂದು ಇದನ್ನು 3 ಟೈಪಲ್ಲಿ ನಾನು ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ, ಸಾರಿ 2 ಟೈಪಲ್ಲಿ. ಇನ್ನೊಂದು ನಾನು ಒಂದು ತವಾಗೆ ತುಪ್ಪ ಉಂಟಲ್ವ, ಅದನ್ನು ಕೂಡ ಹೊರಿಸಿ ಇವಾಗ ಇದನ್ನು ಈ ಥರ ಫ್ರೈ ಮಾಡ್ತಾ ಇದ್ದೇನೆ. ಇದು ಹೈ ಫ್ಲೇಮಲ್ಲಿ ಇಟ್ಟಿದ್ದೆ, ಒಂದು ಸೈಡ್ ಸೀದೋಯ್ತು. ಸೊ ಆ ಥರ ಮಾಡಬೇಡಿ, ನೀವು ಯಾವಾಗಲೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟೆ ನೀವು ಇದನ್ನು ಫ್ರೈ ಮಾಡಬೇಕು. ಇವಾಗ ನಮ್ಮ ಟೇಸ್ಟಿಯಾಗಿರುವ bread sandwich ಹಾಗೂ ಮ್ಯಾಂಗೋ ಸರ್ಬತ್ ನಾನು ಯಾವ ಥರ ಮಾಡೋದಂತ ಹೇಳಿಕೊಟ್ಟೆ. ಈ ಥರ ಫ್ರೈ ಮಾಡಿದರೂ ಆಗ್ತದೆ, ಈ ಥರ ನಾವು ತವಾದಲ್ಲಿ ಕೂಡ ಫ್ರೈ ಮಾಡ್ಬೋದು, ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡ್ಬೋದು. ತುಂಬಾ ಎರಡು ಕೂಡ ತುಂಬಾ ಟೇಸ್ಟಿ. ಯಾರಾದರೂ ಸಡನ್ಲಾಗಿ ಗೆಸ್ಟ್ ಬಂದರೆ ಈ ಥರ ನೀವು ಮಾಡಿಕೊಡಿ. ನೀವು ನೋಡಿದ್ರಲ್ಲ ಗೈಸ್, ಮ್ಯಾಂಗೋ ಸರ್ಬತ್ ಹಾಗೆ ಬ್ರೆಡ್ ಸ್ನ್ಯಾಕ್ ಹೇಗೆ ಮಾಡೋದಂತ ತುಂಬಾ ಈಸಿಯಾಗಿ ನಾನು ಯಾವ ಥರ ಮಾಡೋದಂತ ಹೇಳಿಕೊಟ್ಟೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕೂಡ ಹಾಕ್ಬೋದು. ಓಕೆ, ಇವತ್ತಿನ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವವರೆಗೂ ಬಾಯ್.